ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಅವರು ನಾಲಾಯಕ್ ಅಂತ, ಇದೊಂದು ಪಿಕ್ ಪಾಕೆಟ್ ಸರ್ಕಾರ ಅಂತೇಳಿ.
ಇಲ್ಲ, ಜೈಲ್ನಾಗ ಇರಕ್ಕ ಲಾಯಕ್ ಅದಾರ ಅವ್ರು ಜನಾರ್ದನ್ ರಡ್ಡಿ ಅವರು. ಜನಾರ್ದನ್ ರಡ್ಡಿ ಅವರೇ, ನೀವು ಸಿದ್ದರಾಮಯ್ಯ ಸಾಹೇಬರ ಕಾಲ್ ಧೂಳಿಗೂ ಇವತ್ತು ನೀವು ಸಮ ಇಲ್ಲ ಅಂತ. ಜನಾರ್ದನ್ ರಡ್ಡಿ ಅವರೇ, ಇದು ಬಳ್ಳಾರಿ ಅಲ್ಲ.
ಏನು ತೈಲ ಬೇರಿಕೆ, ಇವತ್ತು ತೈಲ ಬೆಲೆ ಇವತ್ತು ಏರಿಕೆಯನ್ನು ವಿರೋಧಿಸಿ ಇವತ್ತೇನು ಕೊಪ್ಪಳದಲ್ಲಿ ಆಗಿರುವಂಥ ಈ ಒಂದು ಪ್ರತಿಭಟನೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಅವರು ನಾಲಾಯಕ್ ಅಂತೇಳಿ ಈಗಾಗಲೇ ಇವತ್ತು ಒಂದು ವರ್ಷದಲ್ಲೇ ಈ ರಾಜ್ಯದಲ್ಲಿ ಅವರು ಸಾಬೀತು ಮಾಡಿಕೊಂಡಿದ್ದಾರೆ. ಗ್ಯಾರಂಟಿಗಳ ನೆಪದಲ್ಲಿ ಸುಳ್ಳಿನ ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಇನ್ನೊಂದು ರೂಪದಲ್ಲಿ ಬೆಲೆಗಳನ್ನು ಏರಿಕೆ ಮಾಡೋದ್ರ ಮೂಲಕ, ಬಡವರ ಜೇಬಿಗೆ ಕತ್ತರಿ ಹಾಕೋದ್ರ ಮೂಲಕ ಇದೊಂದು ಪಿಕ್ ಪಾಕೆಟ್ ಸರ್ಕಾರ ಅಂತೇಳಿ ಸಿದ್ದರಾಮಯ್ಯನವರು ಈಗಾಗಲೇ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇಡೀ ಕಾಂಗ್ರೆಸ್ ಶಾಸಕರುಗಳೇ ಇವತ್ತು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರಲ್ಲ, ಈ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಕುಂಠಿತಗೊಂಡಿದೆ, ಇದನ್ನ ನಿಲ್ಲಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯ ತಗೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ತಾವು ನೋಡ್ತೀರಿ, ಬರೋ ದಿನಗಳಲ್ಲಿ ಆರು ಕೋಟಿ ಜನರೇ ಇವತ್ತು ಕಾಂಗ್ರೆಸ್ಸನ್ನು ಮೂರನೇ ಮಹಡಿಯಿಂದ ಕೆಳಗಿಳಿದು ಬಿಸಾಕ್ತಾರೆ.
ಗಡೀಪಾರ್ ಆಗಲೇಬೇಕು, ಆಗಲೇಬೇಕು.
ಈ ನೀಟ್ ಅವ್ಯವಹಾರ ಆಗಿದೆಯಲ್ಲ, ಕೇಂದ್ರದವರು ಒಂದು ಚಕಾರ ಮಾತಾಡ್ತಾ ಇಲ್ಲ, ಒಂದು ಏನು ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ.
ಇಲ್ಲ, ಇವತ್ತು ನಮ್ಮ ಜನ ಹನ್ನೊಂದುವರೆಗೆ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ನಮ್ಮ ಎಲ್ಲ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಜನಾರ್ದನ್ ರಡ್ಡಿ ಅವರು ಅವರು ಈ ಬಳ್ಳಾರಿಯಿಂದ ತಿರಸ್ಕಾರ ಮಾಡಿದ ಜನ ಅವ್ರನ್ನ ನ್ಯಾಯಾಲಯಕ್ಕೂ ನ್ಯಾಯಾಲಯ ಕೂಡ ಅವ್ರನ್ನ ಬಳ್ಳಾರಿಯಿಂದ ಹೊರಗಡೆ ಹಾಕಿದ್ರು. ಎದಕ್ಕಂದ್ರ ಅವ್ರ ಇಂಥ ಹೊಲಸ್ ಕೆಲಸ ಮಾಡೋದಕ್ಕ. ಇವತ್ತು ಬಳ್ಳಾರಿಯಲ್ಲಿರ್ತಕ್ಕಂಥ ಎಲ್ಲಾ ಗಡಿಯನ್ನ ಲೂಟಿ ಹೊಡೆದು, ಸಂಪತ್ತು ಲೂಟಿ ಹೊಡೆದು ಅಲ್ಲಿ ಎಲ್ಲರೂ ಕೂಡ ಈ ಗಡಿಗಳು ಬಂದಾಗ ಇವರೇ ಮುಖ್ಯ ಕಾರಣ. ಈಗ ಸುಮಾರು ಇಪ್ಪತ್ತು ಲಕ್ಷ ಜನ ನಿರುದ್ಯೋಗಿಗಳಾದ್ರೆ ಇವ್ರು ಮಾಡಿರ್ತಕ್ಕಂಥ ಹಗರಣದಿಂದ. ಅದೇ ಉದ್ದೇಶಕ್ಕೆ ನ್ಯಾಯಾಲಯ ಅವ್ರನ್ನ ಬಳ್ಳಾರಿಯಿಂದ ಹೊರಗಡೆ ಇಡ್ತು. ಈಗ ಈಗ ಅವರು koppal ಜಿಲ್ಲೆ ಬಂದಿದ್ದಾರೆ. ಮುಂದಿನ ದಿನ koppal ಜಿಲ್ಲೆ ಜನ ಕೂಡ ಅವ್ರು ಹೊರಗಾಕ್ತಾರ. ಅವ್ರು ಹೊರಗಿರಕ ಲಾಯಕ್ಕಿಲ್ಲ, ಜೈಲ್ನಾಗ ಇರಕ ಲಾಯಕ್ ಅದಾರ ಅವ್ರು ಜನಾರ್ದನ್ ರಡ್ಡಿ ಅವರು.
ಜೈಲ್ನಾಗಿರಕ್ಕೆಲ್ಲ ಹಾಕಿದಾರ. ಮುಂದಿನ ದಿನಮಾನಗಳಲ್ಲಿ ಜನ ಅವ್ರನ್ನ ಇದೇ ರೀತಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ರೆ ಜನ ತಿರುಗಿ ಬಿಡ್ತಾರ, ಅವ್ರನ್ನ koppal ಬಿಟ್ಟು ಓಡಿಸಂತ ಕೆಲಸವನ್ನು ಮಾಡ್ತಾರ. ಅವ್ರ ಎಚ್ಚರದಿಂದ ಇರಬೇಕು.
ಇಂಥ ಗಡಿಪಾರಾದಂತ ಶಾಸಕರಾಗಿರ್ತಕ್ಕಂಥ ಜನಾರ್ದನ ರಡ್ಡಿ ಅವರೇ, ನೀವು ಸಿದ್ದರಾಮಯ್ಯ ಸಾಹೇಬರ ಕಾಲ್ ಧೂಳಿಗೂ ಇವತ್ತು ನೀವು ಸಮ ಇಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನಿಮಗೆ ಬಳ್ಳಾರಿ ಜಿಲ್ಲೆಯಿಂದ ಗಡಿಪಾರಾಗಿದೆ. ಇನ್ನು ಈ ಬಾ ಇದೇ ತರ ಮಾತಾಡ್ತಾ ಹೋದ್ರೆ koppal ಜಿಲ್ಲೆಯಿಂದ ಕೂಡ ನೀವು ಗಡಿಪಾರ ಆಗ್ತೀರಾ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗಾಗಲೇ ಮೊನ್ನೆ ಲೋಕಸಭೆಯಲ್ಲಿ ನಿಮ್ಮ ತಿರಸ್ಕಾರ ಮಾಡಿದ್ದಾರೆ, ಮತ್ತೆ ಮುಂದಿನ ದಿನಮಾನಗಳಲ್ಲಿ ಆ ಕ್ಷೇತ್ರದಿಂದ ನಿಮ್ಮನ್ನು ಗಡಿಪಾರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅವ್ರೇನು ಈ ರಾಜ್ಯದ ದೇಶದ ಸಂಪತ್ತನ್ನ ಲೂಟಿ ಮಾಡಿ ಇವತ್ತು ಏನು ಜೈಲಿಗೆ ಹೋಗಿ ಬಂದು ಇವತ್ತೇನೋ ಒಂದು gangavati ಕ್ಷೇತ್ರದ ಜನ ಇವತ್ತೇನು ಹೊಸಬ್ರು ಬಂದಿದ್ದಾರೆ ಅಂತೇಳಿ ಒಮ್ಮೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನಿಮಗೆ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸವನ್ನ congress ಪಕ್ಷದ ಮುಖಂಡರು, ನಾಯಕರು gangavati ಕ್ಷೇತ್ರದ ಮತದಾರರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಈ
ಬೆಲೆ ಏರಿಕೆ ಮೊಟ್ಟ ಮೊದಲನೇ ನೀವು ಬೀಜ ಬಿತ್ತಿದ್ದೆ bjp ಸರ್ಕಾರ, ಕೇಂದ್ರ ಸರ್ಕಾರ ಬಂದ ಮೇಲೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ಪ್ರಾರಂಭ ಮಾಡಿದ್ದು. ಶತಕವನ್ನು ದಾಟಿಸಿದಂತ ಪುಣ್ಯಾತ್ಮರು ನೀವು. ಜನಾರ್ದನ ರಡ್ಡಿ ಅವರೇ, ನೀವು ಬಳ್ಳಾರಿ ಅಲ್ಲ, ಇದು ಬಳ್ಳಾರಿ ಅಲ್ಲ, ನೀವು ಮಣ್ಣು ಕಳವು ಮಾಡಿದ ಬಂದ ಗಿರಾಕಿ ನೀನು. ಏನು ಮಣ್ಣು ಕಳವು ಮಾಡಿ ಬಂದು ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ, ಈ ರಾಜ್ಯದ ಮೆಚ್ಚಿದ ನಾಯಕ, ಈ ದೇಶ ಅಲ್ಲ ಈ ದೇಶವನ್ನೇ ಮೆಚ್ಚಿದ ನಾಯಕ, ಈ ದೇಶದೊಳಗ ಗ್ಯಾರಂಟಿ ಯೋಜನೆಯನ್ನ ಈ ದೇಶದೊಳಗ ತರಬೇಕಂತ ರಾಜ್ಯದೊಳಗೆಲ್ಲ ಇಡೀ ರಾಜ್ಯ ದೇಶದೊಳಗ ಚಿಂತನೆ ಮಾಡುವಂತ ನಾಯಕ ಯಾರಾದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ. ಅಂತವ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀರಾ? ಅವರ ಬಗ್ಗೆ ಮಾತಾಡಕ್ಕೆ ನಿಮಗೆ ಸಿದ್ದರಾಮಯ್ಯ ಸಾಹೇಬರ ಕಾಲಿನ ಧೂಳಲ್ಲ, ಉಗುರಿನೊಳಗಿರುವಂತ ಧೂಳಿಗೂ ಸಮಾನ ಅಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ. ಬರೇ ಕೊಪ್ಪಳದಾಗ ಪ್ರತಿಭಟನೆ ಅಲ್ಲ ಸ್ವಾಮಿ reddy ಅವರೇ, gangavatiಗೂ ಬಂದು ಮಾಡ್ತೀವಿ. ಇವತ್ತ ನಾಳೆ ಎರಡು ದಿವಸದೊಳಗಾಗಿ ನೀವೇನಾದ್ರೂ ಕೊಟ್ಟ ಹೇಳಿಕೆ ನಂದು ತಪ್ಪಿದೆ, ನಾನು ತಪ್ಪಾಗಿ ಮಾತಾಡಿದ್ದೀನಿ ಅಂತ ನೀವು ಕ್ಷಮೆ ಕೇಳಿದ್ರೆ ಸುಮ್ಮನೆ ಬಿಡ್ತೀವಿ. ಜನಾರ್ದನ ರಡ್ಡಿ ಅವರೇ, ಇದು ಒಂದು ಸ್ಯಾಂಪಲ್. ಇನ್ನು ಮೇಲೆ ಹಿಂಗೆ ಮುಂದುವರೆದ್ರೆ ನಮ್ಮ ನಾಯಕರ ಬಗ್ಗೆ ಯಾರ ಬಗ್ಗೆನೂ ಹಗುರವಾಗಿ ಮಾತಾಡಿದ್ರೆ ಇನ್ನು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳುವಂತ ಕೆಲಸವನ್ನ ಮಾಡಗಲ್ಲ ಅನ್ನೋ ಮಾತನ್ನು ಹೇಳಿ.